ನಿವೇಶನ ಜಾಗ ಒತ್ತುವರಿ ಮಾಡ್ಕೊಂಡು ಬಿಲ್ಡಿಂಗ್ ಕಟ್ತಾ ಇದ್ದೀನಿ ನಾನು ಇವತ್ತು ಅವನು.
22 ಎಕರೆ ಇದೆ. ಇದರಲ್ಲಿ 18 ಎಕರೆ ಡೈರಿಗಾಗಿದೆ. 2013ರಲ್ಲಿ ಇದು 4 ಎಕರೆ 3 ಗುಂಟೆ ನಿವೇಶನಗಳಿಗೆ ಅಂತ ಮೀಸಲಿಟ್ಟಿದ್ರು. ಆ ಬೌಂಡ್ರಿ ಹಾಕಿ ಹೋಗಿದಾದ್ಮೇಲೆ ಕಲ್ಲು ಎಲ್ಲ ಇದೆ, ಸಾಕ್ಷಿಗಳು, ಫೋಟೋಗಳೆಲ್ಲ ಇದೆ, ವಿಡಿಯೋನು ಮಾಡ್ಕೊಂಡಿದ್ದಾರೆ ನಮ್ಮ VA. ಆ ಎಲ್ಲ ಮಾಡ್ಕೊಂಡು ಹೋಗಿದ್ರು. ಇನ್ನು ಕಿತ್ತರೂ ಅಫಿಷಿಯಲ್ಸು ಎಷ್ಟೇ ನಾವು ಕಂಪ್ಲೇಂಟ್ಗಳು ಕೊಟ್ಟರು ಅದನ್ನ ಗಮನಕ್ಕೆ ತಗೊಂಡೆ ಅವ್ರು ನೋಡ್ರಿ, ಅವ್ರು ಇರೋ ನಿವೇಶನಗಳ ಜಾಗದಲ್ಲಿ ಅವ್ರು ಕಟ್ತಾ ಇದ್ರು. ಅವ್ರು ಅಫಿಷಿಯಲ್ಸ್ ಸ್ಪಂದಿಸದೆ ಅವ್ರು ಶಾಮೀಲಾಗಿ ಇದನ್ನ ಕಟ್ಟಕ್ಕೆ ಬಿಟ್ಟವ್ರೆ. ನಿವೇಶನಗಳಂತ ಮೀಸಲಿಟ್ಟಿರೋ ಜಾಗ 4 ಎಕರೆ 3 ಗುಂಟೆನ.
PDO ಕೇಳಿದ್ದೀನಿ, ತಹಶೀಲ್ದಾರ್ ಕೇಳಿದ್ರಿ, EO ಕೇಳಿದ್ರಿ, ಯಾರು ಗಮನ ತಗೊಂತಾರೆ ಇದನ್ನ.
ಅಫಿಷಿಯಲ್ಸ್ ಎಲ್ಲ ಶಾಮೀಲ್ ಆಗ್ಬಿಟ್ಟವ್ರು ಇದರಲ್ಲಿ. ನಾವು ಊರಿನವ್ರು ಯಾರಾದ್ರೂ ಬಂದ್ರೆ ಅವ್ನು ನಿಂತ್ಕೊಂಡು ವಿಡಿಯೋ ಮಾಡಿ ನಮ್ಮ ಮೇಲೆ ಕೇಸ್ಗಳು ಹಾಕ್ತಾರೆ. ಊರಿನವ್ರು ಯಾರು ಬಂದ್ರೆ ರೋಡಲ್ಲಿ ಹೋಗ್ತಾರೆ, ಹಿಡಿದು ಕೇಸ್ಗಳು ಹಾಕಿ ನಮ್ಮ ಮೇಲೆ ಕೇಸ್ಗಳು ಹಾಕೋರೆ ಅಫಿಷಿಯಲ್ಸ್.
ಇವನು ರಾಜಕಾಲುವೆ ಮುಚ್ಚಾಕಿದಾನೆ, ಇವನು ರಾಜಕಾಲುವೆ ನೀರು ಆಗ್ತಾ ಇಲ್ಲ ಅಲ್ಲಿ. ಏನು ಇವ್ರ ಅಪ್ಪಂದ ಇದು ರಾಜಕಾಲುವೆ ಇದು?
ಮುಚ್ಚಿರೋದಕ್ಕೂ ಅಧಿಕಾರಿಗಳು ಯಾರು ಕ್ರಮ ತಗೊಂತ ಇಲ್ಲ.
ಯಾಕೆ ಅಧಿಕಾರಿ ಬಂದು ಕೇಳಕ್ಕೆ ಯಾರು ತಗೋತಿಲ್ಲ ಇಲ್ಲಿ?
ಕೋರ್ಟ್ ಸ್ಟೇ ಇದೆ ಅಂತ ಹೇಳ್ತಾ ಇದ್ದಾರೆ. ಕೋರ್ಟ್ ಸ್ಟೇ ಇರೋದು ಅವ್ರದ್ದು 38ನೇ ಸರ್ವೆ ನಂಬರು. ಇದು ಸರ್ಕಾರಿ ಜಾಗ. 30ನೇ ಸರ್ವೆ ನಂಬರ್ ಮೇಲೆ ಯಾವ್ದು ಸ್ಟೇ ಇಲ್ಲ. ಇರೋದು 30ರಲ್ಲಿ.
30ರಲ್ಲಿ ಆ 30ಕ್ಕ 32 ಸಂಬಂಧನೇ ಇಲ್ಲ.
ಸಂಬಂಧನೇ ಇಲ್ಲ ಅದಕ್ಕೆ.
ಏನ್ ಮಾಡ್ತಾ ಇಲ್ಲಿ ಯಾರು ಕೇಳಂಗಿಲ್ಲ, ಮಾಡಂಗಿಲ್ಲ. ಇವನ್ಕ ಪಂಚಾಯತಿ ಅಪ್ರೂವಲ್ ಇಲ್ಲ, ಇಲ್ಲ MLA grant ಯಾವ್ದು ಯಾವ್ದಾಗಿಲ್ಲ. ಇವನು ಸ್ವಂತ ಕಾಸಲ್ಲಿ ರೋಡ್ ಮಾಡ್ತಾ ಇದ್ದೀವಿ ಇವನು. ಒಂದು
ಸರ್ಕಾರಿ ಜಾಗನ ಅಫಿಷಿಯಲ್ಸ್ ಹಾಕಿರೋ ಕಲ್ ಕಿತ್ತಾಕ್ತಾರೆ ಅಂದ್ರೆ ಒಂದು ಕ್ರಿಮಿನಲ್ ಕೇಸೇ ಬುಕ್ ಮಾಡ್ಬೋದು ಇವರು.
ಅವ್ನು 38ರಲ್ಲಿ 1 ಎಕರೆ 12 ಗುಂಟೆ, ಅದ್ರಲ್ಲಿ 4 ಎಕರೆ 5 ಎಕರೆ ರಾಜಕಾಲುವೆ ಮುಚ್ಕೊಂಡವನು 4 ಎಕರೆ 5 ಎಕರೆ ಮಾಡ್ಕೊಂಡಿದ್ದಾನೆ ಅವನು. ಇದ್ಯಾರು ಕೇಳಕ್ಕೆ ಅಧಿಕಾರಿ ಇದು ಬರ್ತಾ ಮುಂದೆ ಬರ್ತಾ ಇಲ್ಲ.
ಅಲ್ಲ, ಅಧಿಕಾರಿಗಳೇ
ಯಾಕೆ ಅಧಿಕಾರಿ ಬಂದು ಕೇಳಕ್ ಆಗ್ತಾ ಇಲ್ಲ ಇದನ್ನ?
ಕ್ರಮ ತಗೊಂಬೋದಲ್ಲ.
PDO ಕಚೇರಿ ಫೋನ್ ಮಾಡಿದ್ದೀನಿ ನಾನು.
38ನೇ.
PDO ಕಚೇರಿ ಕಾಲ್ ಮಾಡಿದ್ದೀನಿ, ಇವಾಗ ರೆಸ್ಪಾನ್ಸಿಬಲ್ ಮಾಡಿ ಇವಾಗ ಬೇಕು ಬಂದಿಲ್ಲ ಅವನು. ತಾಲೂಕು MLA ಸಾಹೇಬ್ರೆ ಇವಾಗ ಫೋನ್ ಮಾಡಿ ಹೇಳಿದ್ದಾರೆ, ಅವ್ರು ಆಕ್ಷನ್ ತಗೊಳ್ಳಿ ಅಂತ ಹೇಳ್ಬಿಟ್ಟು.
ಫೋಟೋ ಕಾಪಿಗಳೆಲ್ಲ ಇಟ್ಕೊಂಡಿದ್ವಿ ನಾವು, ಎಷ್ಟು ವರ್ಷದಿಂದ ಹೋರಾಟ ಮಾಡ್ತೀವಿ.
ಬಡವರಿಗೆ ನಿವೇಶನಗಳನ್ನು ಒದಗಿಸುವ ದೃಷ್ಟಿಯಿಂದ ಆಶ್ರಯ ಯೋಜನೆಗೆ ಮೀಸಲಿಟ್ಟ ಸರ್ಕಾರಿ ಜಾಗವನ್ನೇ ಸ್ಥಳೀಯ ವ್ಯಕ್ತಿಯೊಬ್ಬ ಒತ್ತುವರಿ ಮಾಡಿಕೊಂಡು ಕಟ್ಟಡ ನಿರ್ಮಾಣ ಮಾಡುತ್ತಿದ್ದರೂ ಸಂಬಂಧಪಟ್ಟ ಅಧಿಕಾರಿಗಳು ಕೈಕಟ್ಟಿ ಕುಳಿತಿದ್ದಾರೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿರುವ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಚೊಕ್ಕಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಹುಲ್ಲೂರು ಗ್ರಾಮದಲ್ಲಿ ನಡೆದಿದೆ. ಚಿಕ್ಕಹುಲ್ಲೂರು ಗ್ರಾಮದ ಸೈಯದ್ ಫಯಾಜ್ ಎಂಬ ಆಸಾಮಿ ಇಲ್ಲಿ ಬಡವರಿಗೆ ನಿವೇಶನಗಳನ್ನು ಹಂಚಲು ಕಾಯ್ದಿರಿಸಿದ್ದ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಕಟ್ಟಡವನ್ನು ನಿರ್ಮಾಣ ಮಾಡುತ್ತಿದ್ದಾನೆ. ಚೊಕ್ಕಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಚಿಕ್ಕಹುಲ್ಲೂರು ಗ್ರಾಮದ ಸರ್ವೆ ನಂಬರ್ 30ರಲ್ಲಿ 2013ರಲ್ಲಿ ಅಂದಿನ ಸಚಿವರಾಗಿದ್ದ BN ಬಚ್ಚೇಗೌಡರು 4 ಎಕರೆ 3 ಗುಂಟೆ ಜಾಗವನ್ನು ಆಶ್ರಯ ಯೋಜನೆಗೆ ಸರ್ಕಾರದಿಂದ ಮಂಜೂರು ಮಾಡಿಸಿಕೊಟ್ಟಿದ್ರು. ಈ ಸರ್ವೆ ನಂಬರ್ 30ರಲ್ಲಿರುವ ಸರ್ಕಾರಿ ಜಮೀನು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಯವರ ಹೆಸರಿಗೆ ಖಾತೆಯಾಗಿದೆ. ಆದರೆ ಪಕ್ಕದ ಸರ್ವೆ ನಂಬರ್ 38ರ ಮಾಲೀಕ ಸೈಯದ್ ಫಯಾಜ್ ಒತ್ತುವರಿ ಮಾಡಿಕೊಂಡು ರಸ್ತೆ ಹಾಗೂ ವಾಣಿಜ್ಯ ಮಳಿಗೆ ನಿರ್ಮಾಣ ಮಾಡುತ್ತಿದ್ದು, ಈ ಬಗ್ಗೆ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಕಂದಾಯ ಇಲಾಖೆಗೆ ಹಾಗೂ ಪೊಲೀಸರಿಗೆ ದೂರು ನೀಡಲಾಗಿದೆ.
ಆದರೆ ಯಾವೊಬ್ಬ ಅಧಿಕಾರಿ ಕೂಡ ಈ ಅಕ್ರಮ ನಿರ್ಮಾಣ ಕಾರ್ಯವನ್ನು ತಡೆಯಲು ಮುಂದಾಗಿಲ್ಲ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಚಿಕ್ಕಹುಲ್ಲೂರು ಬಚ್ಚೇಗೌಡ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಇದು ಚಿಕ್ಕದೂರು ಸರ್ವೆ ನಂಬರ್ 30, 22 ಎಕರೆ ಇದೆ. ಇದರಲ್ಲಿ 18 ಎಕರೆ ಡೈರಿಗಾಗಿದೆ. 2013ರಲ್ಲಿ ಇದು 4 ಎಕರೆ 3 ಗುಂಟೆ ನಿವೇಶನಗಳಿಗೆ ಅಂತ ಮೀಸಲಿಟ್ಟಿದ್ರು. ಹಿಂದೆ ಇದ್ದ ಅರ್ಜಿಗಳು ಕೊಟ್ಟಾಗ, ಸೈಟ್ ಮಾಡಕ್ ಬಂದಾಗ ಹಿಂದೆ ಇದ್ದ ವಿಠಲ್ ಅಂತ ಒಬ್ರು ತಹಸೀಲ್ದಾರ್ ಇದ್ರು. ಅವ್ರು ಬಂದು ಈ ಇಟ್ಟಿಗೆ ಫ್ಯಾಕ್ಟ್ರಿನ ಅವರ ಅಫಿಷಿಯಲ್ಸ್ ಬಂದು ಅಳತೆ ಮಾಡಿ ಕಲ್ಲುಗಳು ಹಾಕಿ ಎಲ್ಲ ಮಾಡಿ ಡೆಮಾಲಿಷ್ ಮಾಡಿದ್ರು. ಆಮೇಲೆ ಕೋರ್ಟಿಂದ ನಮಗೆ ಆರ್ಡರ್ ಬಂದ್ಬಿಟ್ಟಿದೆ ಅಂದ್ಬಿಟ್ಟು ಯಾವ್ದು ಆರ್ಡರ್ ತೋರಿಸ್ಲಿಲ್ಲ ನಮಗೆ. ಅರ್ಧಕ್ಕೆ ಕೆಲಸ ನಿಲ್ಸ್ಬಿಟ್ಟು ಹೊರಟೋದ್ರು. ಅದಾದ್ಮೇಲೆ ಮತ್ತೆ ಹೋರಾಟ ಮಾಡಿ ಎಲ್ಲ ಅಫಿಷಿಯಲ್ಸ್ಗೆ ಕೊಟ್ಟಾಗ ಇಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್, ಕಂದಾಯ ಇಲಾಖೆಯವ್ರು ಎಲ್ಲ ಬಂದು ಇದು ಮಾಜರ್ ಮಾಡ್ಕೊಂಡು ಏನಿದೆ ಎಲ್ಲ ಬರ್ಕೊಂಡು ಹೋಗಿ ಕ್ಲೀನಾಗಿ ಇದ್ದು ಫೈಲ್ ಒಂದಿತ್ತು. ಆ ಫೈಲ್ ಅಫಿಷಿಯಲ್ಸ್ ಇವನ್ ಜೊತೆಯಲ್ಲಿ ಈಗ ಏನು ಸೈಯದ್ ಬಾಬು ಮಾಡ್ತಾ ಇದ್ದಾನೆ, ಅವನ ಜೊತೆಯಲ್ಲಿ ಶಾಮೀಲಾಗ ಫೈಲ್ನೇ ಪತ್ತೆ ಇಲ್ಲ ಮಾಡಿದ್ರು. ನಾನು ಒಂದು ಕಾಪಿ ಇಟ್ಕೊಂಡಿದ್ದೆ, ಮತ್ತೆ ಫೈಲ್ ಪುಟಪ್ ಮಾಡಿಸಿದೆ. ಫೈಲ್ ಪುಟಪ್ ಮಾಡಿದಾದ್ಮೇಲೆ ಮತ್ತೆ ಈ ಹಿಂದೆ ಇದ್ದ ತಹಸೀಲ್ದಾರ್ ರಮೇಶ್ ಅವರು ಬಂದು ಇಲ್ಲಿ ಬೌಂಡ್ರಿ ಹಾಕಿ ಪೊಲೀಸ್ನ PDOಗಳನ್ನೆಲ್ಲ ಕರ್ಕೊಂಡ್ಬಂದು ಬೌಂಡ್ರಿ ಹಾಕಿ ಹೋಗಿದ್ದಾರೆ. ಆ ಬೌಂಡ್ರಿ ಹಾಕಿ ಹೋಗಿದಾದ್ಮೇಲೆ ಕಲ್ಲು ಎಲ್ಲ ಇದೆ, ಸಾಕ್ಷಿಗಳು ಫೋಟೋಗಳೆಲ್ಲ ಇದೆ, ವಿಡಿಯೋನು ಮಾಡ್ಕೊಂಡಿದ್ದಾರೆ ನಮ್ಮ VA. ಆ ಎಲ್ಲ ಮಾಡ್ಕೊಂಡು ಹೋಗಿದ್ರು. ಇನ್ನು ಕಿತ್ರು ಅಫಿಷಿಯಲ್ಸು ಎಷ್ಟೇ ನಾವು ಕಂಪ್ಲೇಂಟ್ಗಳು ಕೊಟ್ಟರು ಅದನ್ನ ಗಮನಕ್ಕೆ ತಗೊಂಡೆ ಅವ್ರು ನೋಡ್ರಿ, ಅವ್ರ ಇರೋ ನಿವೇಶನಗಳ ಜಾಗದಲ್ಲಿ ಅವ್ರು ಕಟ್ತಾ ಇದ್ರು. ಅವ್ರು ಅಫಿಷಿಯಲ್ಸ್ ಸ್ಪಂದಿಸದೆ ಅವ್ರು ಶಾಮೀಲಾಗಿ ಇದನ್ನ ಕಟ್ಟಕ್ ಬಿಟ್ಟವ್ರೆ. ನಿವೇಶನ ಮೀಸಲಿಟ್ಟಿರೋ ಜಾಗ 4 ಎಕರೆ 3 ಗುಂಟೆನ ಅಫಿಷಿಯಲ್ಸ್ ಎಲ್ಲ ಶಾಮೀಲ್ ಆಗ್ಬಿಟ್ಟವ್ರು ಇದ್ರಲ್ಲಿ.
ಅವ್ರದ್ದು ಅವ್ರದ್ದು 38 ಗುಂಟೆ.
ನಾವು ಊರ್ನವ್ರು ಯಾರಾದ್ರೂ ಬಂದ್ರೆ ಅವ್ನು ನಿಂತ್ಕೊಂಡು ವಿಡಿಯೋ ಮಾಡಿ ನಮ್ಮ ಮೇಲೆ ಕೇಸ್ಗಳು ಹಾಕ್ತಾನೆ. ಊರ್ನವ್ರು ಯಾರು ಬಂದಲ್ಲಿ ರೋಡಲ್ಲಿ ಹೋಗ್ತಾರೆ, ಹಿಡಿದು ಕೇಸ್ಗಳು ಹಾಕಿ ನಮ್ಮ ಮೇಲೆ ಕೇಸ್ಗಳು ಹಾಕೋರೆ. ಅಫಿಷಿಯಲ್ಸ್ ಯಾರು ಸ್ಪಂದಿಸ್ತಾ ಇಲ್ಲ. ಕೋರ್ಟಲ್ಲಿ ಸ್ಟೇ ಇದೆ ಅಂತ ಹೇಳ್ತಾ ಇದ್ದಾರೆ. ಕೋರ್ಟಲ್ಲಿ ಸ್ಟೇ ಇರೋದು ಅವ್ರದ್ದು 38ನೇ ಸರ್ವೆ ನಂಬರು. ಇದು ಸರ್ಕಾರಿ ಜಾಗ. 30ನೇ ಸರ್ವೆ ನಂಬರ್ ಮೇಲೆ ಯಾವ್ದು ಸ್ಟೇ ಇಲ್ಲ. ಸುಮ್ಮನೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರ್ಕಲ್ ಇನ್ಸ್ಪೆಕ್ಟರ್ಗೆಲ್ಲ ಕಂಪ್ಲೇಂಟ್ ಕೊಟ್ರು, ಸ್ಟೇ ಇದೆ ರೀ, ನಾವ್ ಹೆಂಗ್ ಬರ್ಬೇಕು ಅಂತ ನಮ್ಗೆ ಹೇಳಿದ್ರು. ಸರಿಯಾಗಿ ನೋಡಿ ಸರ್, ಆರ್ಡರ್ ಇರೋದು, ಸ್ಟೇನು ಕೊಟ್ಟಿಲ್ಲ, ಅವ್ರಿಗೆ ನೋಟಿಸ್ ಕೊಟ್ಬಿಟ್ಟು ಸ್ಟೇ ಕೊಡ್ರಿ ಅಂತ ಹೇಳೋರೆ. ತಹಸೀಲ್ದಾರು ಇವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಇವ್ರನ್ನ ಒಂದು ಕೇಸ್ ನಡೆಸಿ ಎಲ್ಲ ನಡೆಸಿ ಆಮೇಲೆ ಅಳತೆ ಮಾಡಿರೋದು. ಇದು 38, ಅದು ಇದೊಂದು ತೋರಿಸಿದ್ರೆ ಅಫಿಷಿಯಲ್ಸ್ ಇವನು 38 ಇದಲ್ಲ, ನಮ್ದು ಅಲ್ಲಿವರೆಗೂ ಬರ್ಬೇಕಂತ ಇವ ವಾದ ಮಾಡ್ತಾನೆ. ADLR DLR ಎಲ್ಲ ಬಂದು ಆಡಿದ್ರು ಇವನು ಒಪ್ತಾ ಇಲ್ಲ. ಆದ್ರೂ ದೌರ್ಜನ್ಯವಾಗಿ ಬಂದು ಈಗ ಅಷ್ಟು ಇದ್ರೂನು ಸರ್ಕಾರಿ ಜಾಗನ ಅಳೆದು ಕೊಟ್ಟಿದ್ರು ಅವ್ನು ದೌರ್ಜನ್ಯವಾಗಿ ಬಂದು ಕಟ್ತಾವನೆ. ಇದ್ರ ಬಗ್ಗೆ ಅಫಿಷಿಯಲ್ಸ್ಗೆ ಎಷ್ಟೇ ನಾವು ಗಮನಕ್ಕೆ ತಂದ್ರು ಇದ್ರ ಮೇಲೆ ಆಕ್ಷನ್ ತಗೊಂಡು ನ್ಯಾಯ ಕೊಡಿಸ್ತಾ ಇಲ್ಲ.
ನಮ್ಮ ಅದಕ್ಕೆ ಅದು ಸಂಬಂಧನೇ ಇಲ್ವಲ್ಲ.
ಈಗ ಹೈಕೋರ್ಟ್ ಅಲ್ಲಿ ಕೇಸ್ ಇದೆ ಅಂತಾರಲ್ಲ, ಸರ್ಕಾರದ ಮೇಲೆ ಕೇಸ್ ಹಾಕಿರೋದು ಅವರು. ಸರ್ಕಾರದ ಅಫಿಷಿಯಲ್ಸ್ ಕೋರ್ಟ್ಗೆ ಹೋಗ್ತಾರೆ ಅಂತ ಕೇಳ್ರಿ, ಹೋಗಲ್ಲ ಇವರು. ಇವ್ರದ್ದು ಶಾಮೀಲ್ ಆಗೋರೆ. ಕೋರ್ಟ್ಗೆ ಹೋಗಿ ಅದನ್ನೇನು ಆರ್ಡರ್ ಕ್ಯಾನ್ಸಲ್ ಮಾಡಿಸ್ಕೊಂಬರೋದು ಮತ್ತೊಂದು ಮಾಡ್ಬೇಕಲ್ಲ, ಇವ್ರು ಮಾಡ್ತಾ ಇಲ್ಲ.
ಇನ್ನು ಆಶ್ರಯ ಯೋಜನೆಗಾಗಿ ಮೀಸಲಿಟ್ಟ ಜಾಗವನ್ನು ಒತ್ತುವರಿ ಮಾಡಿಕೊಂಡಿರುವ ಈ ಸೈಯದ್ ಫಯಾಜ್ ಎಂಬ ಆಸಾಮಿ ರಾಜಕಾಲುವೆಯನ್ನು ಸಹ ಬಿಟ್ಟಿಲ್ಲ. ರಾಜಕಾಲುವೆಯ ಜಾಗವನ್ನು ಸಹ ಒತ್ತುವರಿ ಮಾಡಿಕೊಂಡು ರಸ್ತೆಯನ್ನು ನಿರ್ಮಾಣ ಮಾಡಿಕೊಳ್ಳುತ್ತಿದ್ದು, ಇದರಿಂದ ಮಳೆ ಬಂದ ಸಂದರ್ಭದಲ್ಲಿ ರಾಜಕಾಲುವೆ ನೀರು ಗ್ರಾಮಕ್ಕೆ ನುಗ್ಗುತ್ತಿದೆ. ಇದರಿಂದ ಡೆಂಗ್ಯೂ, ಮಲೇರಿಯಾ ಹರಡುವ ಭೀತಿ ಹೆಚ್ಚಾಗಿದ್ದು, ಈ ಬಗ್ಗೆ ಮರು ಸರ್ವೆ ಮಾಡಿಸಿ ಆಶ್ರಯ ಯೋಜನೆಗೆ ಮೀಸಲಿಟ್ಟ ಜಾಗ ಹಾಗೂ ರಾಜಕಾಲುವೆ ಜಾಗವನ್ನು ಉಳಿಸಬೇಕು ಎಂದು ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ರಾಮೇಗೌಡರವರು ಒತ್ತಾಯಿಸಿದರು.
ಒಂದು 1 ಎಕರೆ 12 ಗುಂಟೆ, ಅದ್ರಲ್ಲಿ 4 ಎಕರೆ 5 ಎಕರೆ ರಾಜಕಾಲುವೆ ಮುಚ್ಕೊಂಡವನು 4 ಎಕರೆ 5 ಎಕರೆ ಮಾಡ್ಕೊಂಡಿದ್ದಾನೆ ಅವನು. ಇದ್ಯಾರು ಕೇಳಕ್ಕೆ ಅಧಿಕಾರ ಇದು ಬರ್ತಾ ಮುಂದಕ್ಕೆ ಬರ್ತಾ ಇಲ್ಲ. PDO ಕೇಳಿದ್ದೀನಿ, ತಹಶೀಲ್ದಾರ್ ಕೇಳಿದ್ರಿ, EO ಕೇಳಿದ್ರಿ, ಯಾರು ಗಮನ ತಗೊಂತ ಇದ್ರನ್ನ.
ಅರ್ಜಿನ ಕೊಟ್ಟಿದ್ದೀವಿ.
ನಿವೇಶನ ಜಾಗ ಒತ್ತುವರಿ ಮಾಡ್ಕೊಂಡು ಬಿಲ್ಡಿಂಗ್ ಕಟ್ತಾ ಇದ್ದೀನಿ ನಾನು ಇವತ್ತು. ಅವನು ಗ್ರಾಮಸ್ಥರನ್ನ ಕೇಳಕ್ ಬಂದ್ರೆ ವಿಡಿಯೋ ಮಾಡ್ಕೊಂಡು ಆಮೇಲೆ ಕೇಸ್ ಬುಕ್ ಮಾಡಿದೆ ಇವನು.
ನೋಡಿ, ಈಗಲೂ ವಿಡಿಯೋ ಮಾಡ್ತಾ ಇದ್ದ, ನಾವು ಮಾಡ್ತಾ ನೋಡಿ, ವಿಡಿಯೋ ಮಾಡ್ತಾನೆ.
ವಿಡಿಯೋ ಮಾಡೋದು ಕೇಸ್ ಬುಕ್ ಮಾಡಿದ್ವಿ. ಅದೇ ಕೆಲಸ ಒಂದು ಒಂದು ಮಾಡ್ತಾ ಇಲ್ಲಿ ಯಾರು ಕೇಳಂಗಿಲ್ಲ, ಮಾಡಂಗಿಲ್ಲ. ಇವನ್ಕ ಪಂಚಾಯತಿ ಅಪ್ರೂವಲ್ ಇಲ್ಲ, ಇಲ್ಲ MLA grant ಯಾವ್ದು ಯಾವ್ದಾಗಿಲ್ಲ. ಇವನು ಸ್ವಂತ ಕಾಸಲ್ಲಿ ರೋಡ್ ಮಾಡ್ತಾ ಇದ್ದೀನಿ ಇವನು.
ನಿವೇಶನ ಜಾಗ ಮತ್ತೆ ಡೈರಿ ಜಾಗ ಎರಡು ಜಾಗದಲ್ಲೂ ಮಾಡ್ತಾನೆ.
ಪಕ್ಕದ 207 ಇರುತ್ತೆ ಹೈವೇ ಜಾಗದಲ್ಲಿ, ಹೈವೇಕ ಇವನು ಗೌರ್ಮೆಂಟ್ ಜಾಗದಲ್ಲಿ ರೋಡ್ ಮಾಡ್ತಾ ಇದ್ದಾನೆ ಸ್ವಂತ ಜಾಗದಲ್ಲಿ.
ಅಲ್ಲ, ಅಧಿಕಾರಿ ಅಧಿಕಾರಿಗಳ ಕ್ರಮ ತಗೊಂಬೋದಲ್ಲ.
ಯಾಕೆ ಅಧಿಕಾರಿ ಬಂದು ಕೇಳಕ್ ಆಗ್ತಾ ಇಲ್ಲ ಇದನ್ನ? PDO 10 ಸಾರಿ ಫೋನ್ ಮಾಡಿದ್ದೀನಿ ನಾನು. PDO 10 ಸಾರಿ ಕಾಲ್ ಮಾಡಿದ್ದೀನಿ. ಇವಾಗ ರೆಸ್ಪಾನ್ಸಿಬಲ್ ಮಾಡಿದ್ವಿ, ಇವಾಗ ಬೇಕು ಬಂದಿಲ್ಲ ಅವನು. ತಾಲೂಕು MLA ಸಾಹೇಬ್ರೆ ಇವಾಗ ಫೋನ್ ಮಾಡಿ ಹೇಳಿದ್ದಾರೆ, ಅವ್ರು ಆಕ್ಷನ್ ತಗೊಳ್ಳಿ ಅಂತ ಹೇಳ್ಬಿಟ್ಟು.
ಫೋಟೋ ಕಾಪಿಗಳೆಲ್ಲ ಇಟ್ಕೊಂಡಿದೀವಿ ನಾವು. ಎಷ್ಟು ವರ್ಷದಿಂದ ಹೋರಾಟ ಮಾಡ್ತೀವಿ, ಅಷ್ಟು ವರ್ಷದಿಂದ ನಾವು ಕೊಟ್ಟಿರೋ ಫೋಟೋ
30ನೇ ಸರ್ವೆ ನಂಬರು 4 ಎಕರೆ 3 ಗುಂಟೆ EO ಹಸ್ತಾಂತರದಲ್ಲೇ ಇರೋದು ಇದು.
EO ಹೆಸರಿಗಾಗಿದೆ ಆಲ್ರೆಡಿ. ಅದರಲ್ಲಿ ಬಂದು ಇವ್ನು ಕಟ್ತಾ ಇರೋದು.
ಅದಕ್ಕೂ ಬಂದು ಕ್ರಮ ತಗೊಂತಾ ಇಲ್ಲ.
ಅಷ್ಟೇ ಅಲ್ಲದೆ ಆಶ್ರಯ ಯೋಜನೆ ಜಾಗ ಹಾಗೂ ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡಿರುವ ಈ ಸೈಯದ್ ಫಯಾಜ್ ಎಂಬಾತನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಿ ಕಾನೂನು ಕ್ರಮ ಜರುಗಿಸಬೇಕು ಎಂದು ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ರಾಮೇಗೌಡರವರು ಇದೇ ಸಂದರ್ಭದಲ್ಲಿ ಒತ್ತಾಯಿಸಿದರು.
ನೀವು ನೋಡಿ.
ಈಗ ಅವ್ರ ಆಸ್ತಿ ಏನಿದೆ?
ಅಲ್ಲ, ಅಲ್ಲಿ ಮುಂದೆ ಬನ್ನಿ, ಮುಂದೆ ನೋಡಿ ಅಲ್ಲಿ. ಅಲ್ಲಿ ಏನು ರಾಜಕಾಲುವೆ ನೀರು ಬರ್ತಾ ಇದೆ, ವೇಸ್ಟೇಜ್ ನೀರು. ಈಗ ಮಳೆ ಹೋಯ್ತೆಲ್ಲ ಊರಾಗ ಬರ್ತಾವೆ ಇಲ್ಲಿ. ಊರಾಗೆಲ್ಲ ಈಗ ಡೆಂಗ್ಯೂ ಜಾಸ್ತಿ ಆಗಿದೆ. ಈಗ ಡೆಂಗ್ಯೂ ಜಾಸ್ತಿ ಆಗಿ ನೀರೆಲ್ಲ ಬಂದು ಊರೊಳಗಡೆ ಇನ್ನ ಕಾಯಿಲೆ ಕಷ್ಟ ಜಾಸ್ತಿ ಆಗ್ತಾ ಇದೆ. ಇವನು ರಾಜಕಾಲುವೆ ಮುಚ್ಚಾಕಿದಾನೆ, ಇವನು ರಾಜಕಾಲುವೆ ನೀರು ಆಗ್ತಾ ಇಲ್ಲ ಅಲ್ಲಿ. ಏನು ಇವ್ರ ಅಪ್ಪಂದ ಇದು ರಾಜಕಾಲುವೆ ಇದು?
ಅಧಿಕಾರಿಗಳು ಯಾರು ಕ್ರಮ ತಗೊಂತಾ ಇಲ್ಲ.
ಯಾಕೆ ಅಧಿಕಾರಿ ಬಂದು ಕೇಳಕ್ಕೆ ಯಾರು ತಗೋತಿಲ್ಲ ಇಲ್ಲಿ?
ಇನ್ನು ಆಶ್ರಯ ಯೋಜನೆಗಳ ನಿವೇಶನಕ್ಕಾಗಿ ಕಾಯ್ದಿರಿಸಿದ ಜಾಗ ಹಾಗೂ ರಾಜಕಾಲುವೆಯನ್ನು ರಾಜಾರೋಷವಾಗಿ ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಕಟ್ಟಡ ಕಟ್ಟಿಕೊಳ್ಳಲು ಮುಂದಾಗಿರುವ ಸೈಯದ್ ಫಯಾಜ್ನ ವಿರುದ್ಧ ಗ್ರಾಮಸ್ಥರಂತೂ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಆಕ್ರೋಶಕ್ಕೆ ಮಣಿದಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆತನ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗ್ತಾರಾ, ಕಾದು ನೋಡಬೇಕಿದೆ.